ಅನ್ವರ್ ಮಾಣಿಪ್ಪಾಡಿ 2012ರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ವರದಿ ಸಲ್ಲಿಕೆ. ವಕ್ಫ್ ಮಂಡಳಿಯಲ್ಲಿ 2,30,000 ಕೋಟಿ ಅವ್ಯವಹಾರ ಆಗಿದೆ ಅಂತ 2012ರ ಅಲ್ಲಿ ಹೇಳ್ತಾರೆ ಅವರು. ಆಗ ಬಜೆಟ್ ಅಷ್ಟಿರಲಿಲ್ಲ, 1 ಲಕ್ಷ ಕೋಟಿ ಇದ್ದದ್ದು, ಬಜೆಟ್ಗಿಂತ ಡಬಲ್. ಪ್ರಭಾವಿಗಳಿಂದ 29,000 ಎಕರೆ ವಕ್ಫ್ ಭೂಮಿ ಕಬ್ಜಾ ಆಗಿದೆ ಅಂತೇಳಿ ಅನ್ವರ್ ಮಾಣಿಪ್ಪಾಡಿ ಅನ್ನುವಂಥ ಮುಸ್ಲಿಂ ಹೇಳ್ತಾರೆ. 2 ಲಕ್ಷ ಕೋಟಿ ಮೊತ್ತದ ಆಸ್ತಿಗಳ ದುರ್ಬಳಕೆ ಆಗಿದೆ ಅಂತೇಳಿ ವರದಿಯಲ್ಲಿ ಹೇಳ್ತಾರೆ. ಬೆಂಗಳೂರಿನ ಬೆಲ್ಲಳ್ಳಿ ಸರ್ವೆ ನಂಬರ್ 55ರ 655ರಲ್ಲಿ 602 ಎಕರೆ ಲೂಟಿ ಮಾಡಿದ್ದಾರೆ. ಅಲ್ಲಿ Jafar Sharif engineering college, hotel, Windsor Manor ಕೂಡ ವಕ್ಫ್ ಆಸ್ತಿ ಅಂತ ಮಾಣಿಪ್ಪಾಡಿ ಬರೀತಾರೆ ವರದಿಯಲ್ಲಿ. ವಿಧಾನ ಪರಿಷತ್ನಲ್ಲಿ ಮೇಲ್ಮನೆಯಲ್ಲಿ ಅನ್ವರ್ ಮಾಣಿಪ್ಪಾಡಿ ವರದಿ ಮಂಡನೆ ಆಗತ್ತೆ ಮೇಲ್ಮನೆಯಲ್ಲಿ. ಆಮೇಲೆ ಅದರಲ್ಲಿ ವರದಿಯಲ್ಲಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕರ ಹೆಸರಿತ್ತು. ಹೆಸರೆಲ್ಲ ದಸಕ್ ಅಂದ್ಬಿಡುತ್ತೆ. ಹೇಳ್ತೀನಿ ಕೇಳಿ, ಯಾರ ಯಾರ ಬಗ್ಗೆ ಎಲ್ಲ ಹೇಳಿದ್ರು ಅಂತೇಳಿ. ಈಗಿನ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರಿದೆ. ಅವ್ರು ಹೇಳ್ತಿರೋದು ಇದರಲ್ಲಿ ಲೂಟಿ ಎಲ್ಲ ಇತ್ತು ಅಂತ. CM Ibrahim ಮಾಜಿ ಸಚಿವ, ಮಾಜಿ ಕೇಂದ್ರ ಸಚಿವ. ಎನ್ ಹ್ಯಾರಿಸ್ ಅವರ ಹೆಸರಿದೆ. ಖಮರುಲ್ ಇಸ್ಲಾಂ ತೀರ್ಕೊಂಡಿದ್ದಾರೆ, ಅವರ ಹೆಸರಿದೆ. ಇಕ್ಬಾಲ್ ಅನ್ಸಾರಿ ಈಗಲೂ ಇದ್ದಾರೆ, ಮಾಜಿ ಸಚಿವ. ಜಾಫರ್ ಶರೀಫ್ ತೀರ್ಕೊಂಡಿದ್ದಾರೆ, ಅವರ ಹೆಸರಿದೆ. ರೆಹಮಾನ್ ಖಾನ್ ಅವರ ಹೆಸರಿದೆ. ಧರ್ಮ ಸಿಂಗ್ ಹೆಸರಿದೆ. ರೋಷನ್ ಬೇಗ್ ಹೆಸರಿದೆ. 2,30,000 ಕೋಟಿ ದುಡ್ಡನ್ನು ಲವಕ್ ಸ್ವಾಹ. ಯಾರಿಗೆ ಹೋಗ್ಬೇಕಾಗಿತ್ತ ದುಡ್ಡು? ಬಡವರಿಗೆ.